ಇನ್ನೆಲ್ಲ ಮಾತಾಡೋ ಏನೋ ಮಾತಾಡೋ ಏ ಲೇ ಮಾತಾಡೋ ಯಾರೋ ನೀನು ಹೋಗಲೇ ಹೋಗ ಹೋಗ ಏ ಟ್ರಾಫಿಕ್ ಪೊಲೀಸ್ ಕಡೆಯಲ್ಲಿ ಟ್ರಾಫಿಕ್ ಪೊಲೀಸ್ ಕಡೆಯಲ್ಲಿ ಏ ಹೋಗ ಟ್ರಾಫಿಕ್ ಪೊಲೀಸ್ ಕಡೆ ಬರ್ಬೇಕಲ್ಲೇ ಏ ಟ್ರಾಫಿಕ್ ಪೊಲೀಸ್ ಇಲ್ಲಿ ಬರ್ಬೇಕು ಏ ಟ್ರಾಫಿಕ್ ಪೊಲೀಸ್ ಇಲ್ಲಿ ಬರ್ಬೇಕು ಏ ಹೌದಾ ತೆಗೆಯಲ್ಲ ಹೋಗ ಹೋಗ ತೆಗೆಯಲ್ಲ ಹೋಗ ತೆಗೆಯಲ್ಲ ತೆಗೆಯಲ್ಲ ತೆಗಿಯಲ್ಲ ಟ್ರಾಫಿಕ್ ಪೊಲೀಸ್ ಬರ್ಲಿಲ್ಲ ತೆಗಿಯಲ್ಲ ಗಾಡಿ ತೆಗಿಯಲ್ಲ ಗಾಡಿ ತೆಗೆಯಲ್ಲ ಟ್ರಾಫಿಕ್ ಪೊಲೀಸ್ ಕಡೆಸು ಏ ಹೋಗಲ್ಲ ಟ್ರಾಫಿಕ್ ಪೊಲೀಸ್ ಲೇ ಯಾರಿಗ ಮಾತು ಪೊಲೀಸ್ ಕರ್ಸ ಅರೆಸ್ಟ್ ಮಾಡಿಸ್ತೀನಿ ನಿನ್ಗೆ ಏನಾದ್ರು ಕಂಪ್ಲೇಂಟ್ ಕೊಡು ಓ ಕಂಪ್ಲೇಂಟ್ ಓ ಕಂಪ್ಲೇಂಟ್ ಓ ಕಂಪ್ಲೇಂಟ್ ಓ ಕಂಪ್ಲೇಂಟ್ ಕೊಡೋ ಕಂಪ್ಲೇಂಟ್ ಓ ಕಂಪ್ಲೇಂಟ್ ಓ ಕಂಪ್ಲೇಂಟ್ ಕೊಡು ಓ ಕಂಪ್ಲೇಂಟ್ ಕೊಡು ನನಗೆ ಬೇಕಾಗಿಲ್ಲ ನೀವೋ ಕಂಪ್ಲೇಂಟ್ ಕೊಡು ಕೊಡೋ ಹೋಗ್ ಗಾಡಿಯಲ್ಲಿ ಇರ್ತೇ ಹೋಗ ಬರ್ಲಿ ಪೊಲೀಸ್ ಬರ್ಲಿ ಹೋಗ ಪೊಲೀಸ್ ಬರ್ವಾಗಲ್ಲ ನಮಸ್ಕಾರ ನಮಸ್ಕಾರ ನೋಡಿ ಇದು ಇದು ಜಿ ಕೆ ರೋಡು ಮೊನ್ನೆ ಅಲ್ಲ ಜಿಕೆ ಕೆ ರೋಡು ಒಂದು ಆರು ಗೆ ಈಗ ವೈಟ್ ಟಾಪಿಂಗ್ ಮಾಡ್ಬೇಕು ಅಂತ ಕಿತ್ ಹಾಕಿದ್ದಾರೆ ನೋಡಿ ಚೆನ್ನಾಗಿರೋ ರೋಡ್ ಅನ್ನ ಈ ಮಾಲ್ ಏಷ್ಯಾ ಈ ಮಾಲೇಷ್ಯಾಗೋಸ್ಕರ ಚೆನ್ನಾಗಿರೋ ರೋಡ್ ಅನ್ನ ಕಿತ್ ಹಾಕ್ಬಿಟ್ಟು ಇವತ್ತು ಟಾರ್ ಟಾರ್ ಹಾಕಿ ಬಂದಿದ್ದಾರೆ ಕಾಂಟ್ರಾಕ್ಟರ್ ಯಾವ್ದು ಡೀಟೇಲ್ಸ್ ಇಲ್ಲ ನೋಡಿ ಆಮೇಲೆ ಇಲ್ಲಿ ಟ್ರಾಫಿಕ್ ಫುಲ್ ಬ್ಲಾಕ್ ಆಗಿದೆ ಇಲ್ಲಿ ನೋಡಿ ಟ್ರಾಫಿಕ್ ಫುಲ್ ಬ್ಲಾಕ್ ಆಗಿದೆ ಇಲ್ಲಿ ಟ್ರಾಫಿಕ್ ಫುಲ್ ಬ್ಲಾಕ್ ಆಗಿದೆ ಯಾವುದೇ ಟ್ರಾಫಿಕ್ ಪೊಲೀಸ್ ಇಲ್ಲ ಇಲ್ಲಿ ಯಾರ್ ಮುಸ್ಕೊಟ್ರಲ್ಲ ಯಾರು ಕಳ್ಸಿ ಟ್ರಾಫಿಕ್ ಪೊಲೀಸ್ ಯಾರು ಕಳ್ತಾಯಿದ್ದೇನೆ ನೀನು মৰ্যাদ মৰ্যাদকে নহয়

ಏ ಚಿಕ್ಕ ಮುಚ್ಚಾಲೆ ಯಾವ ನೀವು ಯಾವ ಯಾವ ನೀನ್ ಎಲ್ಲ ಕಳಿದ ಏ ನಾನು ನೋಡಿದೀನಿ ಬಿಡಲ್ಲಿ ಏ ನಾನು ನೋಡಿದೀನಿ ಏನ್ಗ ಮಾತಾಡ್ದೆ ನೀನು ಏನಗ ಸಿಗ್ನೇಚರ್ ಮಾಡ್ದ ಯಾರ ಮಾಡ ನೀಟ ಮಾತಾಡೋ ಏನ್ ನೀನು ಏನ್ ಮಾಡ್ದೇ ಯಾರ್ಗೇನ್ ಮಾಡಿದ್ಯಾ ನೀನು ಯಾರ್ಗ ಹೇಳ್ತೀಯ

ಏ ಟ್ರಾಫಿಕ್ ಪೊಲೀಸ್ ಫೋನ್ ಮಾಡೋ ಕಾಲದ ಟ್ರಾಫಿಕ್ ಪೊಲೀಸ್ ಕಾಲದ ಟ್ರಾಫಿಕ್ ಪೊಲೀಸ್ ಬರಲಿ ಪೊಲೀಸ್ ಬರ್ಲಿಲ್ಲ ಬಿಡಬಿಡ್ತಾ ಇದ್ರಿ ಟ್ರಾಫಿಕ್ ಪೊಲೀಸ್ ಬರ್ಲಿ ಆಯ್ ಈ ಕಾಲಿಕ್ ಪೊಲೀಸ್ ನೀವು ಟ್ರಾಫಿಕ್ ಪೊಲೀಸ್ ಫೋನ್ ಮಾಡಿ ಯಾರಗೋಲಿ ಚೆನ್ನಾಗಿ ಕಿತ್ತಿದಾರ ನಾನ್ ಪ್ರಶ್ನೆ ಮಾಡ್ತಾ ಇದ್ರೆ ನನಗೆ ಆಾಜ್ ಹಾಕ್ತೀನಿ ನೀನು ನೀನ್ ಅವನ ವಾಸಕ್ ಹಾಕಿ ನೀನ್ ಅವನಿಗೆ ನೀನ್ ಅವನಿಗೆ ಅಲ್ಲ ಅಲ್ಲ ಚೆನ್ನಾಗಿರೋ ಕಿತ್ತಾಕಿದಾರ ನಾನ್ ಪ್ರಚಯ ಮಾಡ್ತಾ ಇದ್ರೆ ಏನಲ್ಲ ಅಲ್ಲ ಇವ್ರೊಬ್ಬರಿಗೆ ಏನಿರೋದು ನಮ್ದು ತಿನ್ನಾಕ್ತಾರ ಅಲ್ಲಿ ತಪ್ಪೇ ಯಾರ್ಗತಿ ಕಾಲ್ ಕಾಲ್ ಪೊಲೀಸ್ ಟ್ರಾಫಿಕ್ ಪೊಲೀಸ್ ಕಾಲ್ ಟ್ರಾಫಿಕ್ ಪೊಲೀಸ್ ಯು ಡೋಂಟ್ ಆರ್ಗ್ಯೂ ವಿತ್ ಏ ಅವಾಗ ಯಾಕೆ ಲ್ಯಾಂಗ್ವೇಜ್ ಬಂದಿಲ್ಲ ಯಾರು ಅಂತ ಗೊತ್ತಿಲ್ಲ ನಾನು ನನ್ನ ಬಗ್ಗೆ ಯಾಕೆ ಮಾಡಿದೆ ಗೊತ್ತಿಲ್ಲ ಅಂದ್ಮೇಲೆ ಯಾಕೋ ಮಾಡ್ತೀವಿ ಯಾಕೋ ಅಲ್ಲ ಕರೆಕ್ಟ್ ಅಲ್ಲ ನಮಾಜ್ ಹಾಕೊಂಡ್ ನೋಡಿ

ಯು ಡೋಂಟ್ ಯು ಡೋಂಟ್ ಫೈಟ್ ಮೇಡಮ್ ಕಾಲ್ ದ ಪೊಲೀಸ್ ಕಾಲ್ ದ ಪೊಲೀಸ್ ನೋಡಿ ನೋಡಿ ಹೆಂಗೆ ಜನ ಒದ್ಲಾಡ್ತಾ ಇದಾರೆ ಇಲ್ಲಿ ಒಬ್ಬ ಟ್ರಾಫಿಕ್ ಒಂದಿಲ್ಲ ಇಲ್ಲಿ